ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 46. ಸನ್ನಿಧಿ ವೇದಾಂತ್ I miss you ಎಂದಾಗ ಅವಳ ಗಂಟಲು ಗದ್ಗದಿತವಾಗಿದ್ದನ್ನು ಕಂಡು, I miss you two ಚಿನ್ನ, ಯಾಕ್ ಸಾನು ಏನಾಯ್ತು? ನಿನ್ನ ವಾಯ್ಸ್ ಕೇಳಿದ್ರೆ ತುಂಬಾ ಬೇಜಾರಲ್ಲಿದ್ದೀಯಾ ಅನ್ಸುತ್ತೆ, ಏನಾದರೂ ಪ್ರಾಬ್ಲಮ್ ಆಯ್ತಾ? ಅಲ್ಲಿ ಏನಾಯ್ತು ಅಂತ ನನ್ನ ಹತ್ರ ಹೇಳು, ನಾನು ತಕ್ಷಣನೇ ಹೊರಟು ಬಂದ್ಬಿಡ್ತೀನಿ ಎಂದು ಕಕ್ಕುಲತೆಯಿಂದ ವಿಚಾರಿಸಿಕೊಂಡಾಗ. ಕೀರ್ತನ ಸನ್ನಿಧಿಯ ಬಳಿ ಬಂದು, ಯಾಕ್ ಸಾನು ನೀನು ಸುಮ್ನೆ ಕೂತ್ಬಿಟ್ಟಿದ್ದೀಯಾ? ನೀನು ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಬೇಕು ಅಂದ್ಕೊಂಡಿದ್ದೀಯಾ? ಎಲ್ಲರೂ ನಾಳೆ ಮದುವೆಗೆ ಸಾರಿ ಉಡ್ತಾರಂತೆ, ನಾನು ಸಮಯಾಂದ್ರೆ ಇರ್ಲಿ ಅನ್ನೋ ಕಾರಣಕ್ಕೆ ಒಂದು ಸಾರಿ ತಗೊಂಡ್ ಬಂದಿದ್ದೀನಿ. ನೀನ್ ಕೂಡ ಸಾರಿ ತಗೊಂಡ್ ಬಂದಿದ್ದೀಯಾ? ನೀನು ಸಾರಿ ಉಡೋ ಹಾಗಿದ್ರೆ ನಾನು ಉಡ್ತೀನಿ ಎಂದು ಗೆಳತಿಯ ಬಳಿ ವಿಚಾರಿಸಿಕೊಳ್ಳುತ್ತಿದ್ದಳು ಕೀರ್ತನ. ಇಲ್ಲ, ನಾನು ಯಾವ ಸಾರಿನೂ ತಗೊಂಡ್ ಬಂದಿಲ್ಲ, ಯಾವುದೋ ಒಂದು ಹೇರ್ ಸ್ಟೈಲ್ ಮಾಡಿದ್ರೆ ಆಯ್ತು, ನಾನು ಡ್ರೆಸ್ಸೇ ಹಾಕೋದು ನೀರಸ ದನಿಯಲ್ಲಿ ಗೆಳತಿಗೆ ಉತ್ತರಿಸಿದಳು ಸನ್ನಿಧಿ. ಎಲ್ಲರಿಗೂ ಅಲ್ಲಿ ಮದುವೆಗೆ ಬಂದ ಯುವಕರನ್ನ ತಮ್ಮತ್ತ ಸೆಳೆಯುವ ಆಸಕ್ತಿ. ಆದರೆ ಸನ್ನಿಧಿಗೆ ಅದರಲ್ಲಿ ಆಸಕ್ತಿ ಇರಲಿಲ್ಲ. ಸನ್ನಿಧಿ ತಾಯಿಗೆ ಕರೆ ಮಾಡಿ ತಾನು ಕ್ಷೇಮವಾಗಿ ಮಡಿಕೇರಿ ತಲುಪಿರುವ ವಿಚಾರವನ್ನು ತಿಳಿಸಿದಳು. ಇತ್ತ ಸನ್ನಿಧಿಯ ಮನೆಯಲ್ಲಿ. ಬೆಳಗ್ಗೆ ಮನೆಯಿಂದ ಹೊರಟ ಮಗಳು ಇನ್ನೂ ಕರೆ ಮಾಡಿ ವಿಷಯ ತಿಳಿಸದ್ದರಿಂದ ಜಯಂತಿಯವರಿಗೆ ತುಸು ಆತಂಕವಾಗಿತ್ತು. ಸಾನು ಇನ್ನೂ ಮಡಿಕೇರಿ ತಲುಪಿರುವ ವಿಷಯ ಕರೆ ಮಾಡಿ ತಿಳಿಸಿಲ್ಲ ಎಂದು ಆತಂಕದಿಂದಲೇ ಮಗನ ಬಳಿ ಹೇಳಿಕೊಂಡಾಗ, ಅಮ್ಮ ಅವಳು ತುಂಬಾ ದಿನಗಳ ಬಳಿಕ ಮೊದಲ ಬಾರಿ ಗೆಳತಿಯರ ಜೊತೆ ಹೋಗ್ತಿದ್ದಾಳೆ. ಅವಳು ಅಲ್ಲಿ ತಲುಪಿದ ತಕ್ಷಣ ಕರೆ ಮಾಡಿ ಹೇಳಿದ್ರೆ ಅವಳ ಗೆಳತಿಯರು ಅವಳನ್ನ ರೇಗಿಸ್ಬೋದು ಅಂತ ಕರೆ ಮಾಡದಿರಬಹುದು. ಅದಕ್ಕೆ ನೀನ್ಯಾಕೆ ಅಷ್ಟೊಂದು ಆತಂಕ ಪಡ್ತೀಯಾ? ಅವಳು ಒಬ್ಬಳೇ ಹೋಗಿದ್ದು ಅಲ್ವಲ್ಲ, ಅವಳ ಗೆಳತಿ ಕೀರ್ತನ ಕೂಡ ಜೊತೆಗೆ ಇದ್ದಾಳಲ್ಲ, ಮತ್ಯಾಕೆ ಟೆನ್ಷನ್ ಮಾಡ್ಕೋತೀಯಾ ಎಂದು ತಾಯಿಯನ್ನು ಸಮಾಧಾನಪಡಿಸಿದ್ದ ಅಲೋಕ್. ಸನ್ನಿಧಿ ಗೆಳತಿಯ ಮನೆ ತಲುಪಿದ ತಕ್ಷಣವೇ ತಾಯಿಗೆ ಸಂದೇಶ ರವಾನಿಸಿದ್ದಳು. ಅವಳ ಸಂದೇಶ ಕಂಡ ಬಳಿಕವೇ ಜಯಂತಿಯವರ ಮನಸ್ಸು ಸಮಾಧಾನವಾಗಿದ್ದು. ಅವರು ತಕ್ಷಣವೇ ಮಗಳಿಗೆ ಕರೆ ಮಾಡಿದ್ದರು. ಸಾನು, ಇದೇ ಮೊದಲ ಬಾರಿ ಅಲ್ವಾ ನೀನು ಮನೆಯಿಂದ ಒಬ್ಳೇ ಹೋಗಿದ್ದು? ನಂಗೆ ತುಂಬಾ ಆತಂಕ ಆಗ್ತಾ ಇತ್ತು. ನೀನು ಕ್ಷೇಮವಾಗಿ ನಿನ್ನ ಗೆಳತಿಯ ಮನೆ ತಲುಪಿದಿ ತಾನೆ? ಹೋಗ್ತಾ ದಾರೀಲಿ ನಿಂಗೆ ಏನೂ ತೊಂದರೆ ಆಗಿಲ್ವಲ್ಲ? ನಿನ್ನ ಎಷ್ಟು ಜನ ಗೆಳತಿಯರು ಅಲ್ಲಿಗೆ ಬಂದಿದ್ದಾರೆ? ಮತ್ತೆ ಅವರ ಮನೆಯಿಂದ ಛತ್ರಕ್ಕೆ ಎಷ್ಟು ದೂರ ಇದೆ? ಎಂದು ಪ್ರಶ್ನೆಯ ಮೇಲೆ ಪ್ರಶ್ನೆ ಕೇಳತೊಡಗಿದರು ಜಯಂತಿ. ಸನ್ನಿಧಿ ಸಮಾಧಾನದಿಂದ ತಾಯಿಯ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳಿ, ಅಮ್ಮ ನಂಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಒಂದು ವೇಳೆ ನಂಗೆ ಕಾಲ್ ಮಾಡೋಕೆ ಆಗದೇ ಇದ್ರೆ ನೀನು ಗಾಬರಿಯಾಗ್ಬೇಡ, ನಂಗಿಲ್ಲಿ ಯಾವ ತೊಂದರೇನೂ ಇಲ್ಲ ಎಂದು ತಾಯಿಗೆ ಸಮಾಧಾನ ಹೇಳಿದಳು. ಅಂದು ಮಧ್ಯಾಹ್ನ ಊಟವಾದ ಬಳಿಕ ಗೆಳತಿಯರೆಲ್ಲ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡರು. ಸಂಜೆಯಾಗುತ್ತಲೇ ಗೆಳತಿಯರೆಲ್ಲ ನೀಟಾಗಿ ಡ್ರೆಸ್ ಮಾಡಿಕೊಂಡು.
ತಮ್ಮ ತಮ್ಮ ಲಗೇಜ್ಗಳೊಂದಿಗೆ ಛತ್ರಕ್ಕೆ ತೆರಳಿದ್ದರು. ಇವರೆಲ್ಲರೂ ಉಳಿದುಕೊಳ್ಳಲು ಅಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಕಾಲೇಜು ಯುವತಿಯರನ್ನು ಕಂಡಾಗ ಹುಡುಗರ ಗುಂಪು ಇವರತ್ತ ಬಂದು ಮಾತಾಡಲಾರಂಭಿಸಿದ್ದರು. ಸನ್ನಿಧಿಯ ಗೆಳತಿಯರಲ್ಲಿ ಕೆಲವರು ಅದೇ ಉದ್ದೇಶಕ್ಕಾಗಿ ಈ ಫಂಕ್ಷನ್ ಗೆ ಬಂದವರಂತೆ ಬೇಕೆಂದೇ ಹುಡುಗರನ್ನು ತಮ್ಮತ್ತ ಆಕರ್ಷಿಸಲು ಕುಲುಕುಲು ನಗುವುದು, ಆ ಹುಡುಗರತ್ತ ತುಂಟ ಕುಡಿನೋಟ ಬೀರುವುದು, ಬೇಕೆಂದೇ ಅವರತ್ತ ಆಗಾಗ ನೋಡಿ ನಗುವುದು ಮಾಡುತ್ತಿದ್ದರು. ಸಾಧನಾ ಮತ್ತು ಸುಮಾ ಎಂಬ ಇಬ್ಬರು ಹುಡುಗಿಯರಂತೂ ಆ ಹುಡುಗರಲ್ಲಿ ತಮ್ಮ ಪರಿಚಯ ತಾವೇ ಮಾಡಿಕೊಂಡು ಅವರಲ್ಲಿ ಅನೇಕರ ಗೆಳೆತನವನ್ನು ಸಂಪಾದಿಸಿಕೊಂಡು ಬಿಟ್ಟಿದ್ದರು. ರಾತ್ರಿ ಊಟಕ್ಕೆ ಕುಳಿತುಕೊಳ್ಳುವಾಗ ಆ ಹುಡುಗರ ಗುಂಪಿನವರು ಬೇಕೆಂದೇ ಇವರ ಮುಂದೆ ಕುಳಿತಿದ್ದರು. ಸನ್ನಿಧಿ ಮತ್ತು ಕೀರ್ತನಾ ಇಬ್ಬರೂ ಆ ಹುಡುಗರತ್ತ ಮಾತಾಡಲು ಹೋಗದೆ ತಮ್ಮ ಪಾಡಿಗೆ ತಾವು ಊಟ ಮಾಡುತ್ತಿದ್ದರು. ಆದರೂ ಅವರು ಬೇಕೆಂದೇ ತಮ್ಮ ಬಗ್ಗೆ ಕಮೆಂಟ್ ಮಾಡುತ್ತಾರೆಂದು ಅರ್ಥವಾದರೂ ಕಿವಿ ಕೇಳಿಸದವರಂತೆ ಊಟ ಮುಂದುವರಿಸಿದ್ದರು. ಆ ಹುಡುಗರು ಸಾಧನಾಳ ಮೂಲಕ ಇವರಿಬ್ಬರ ಹೆಸರನ್ನು ಕೇಳಿ ತಿಳಿದುಕೊಂಡಿದ್ದರು. ಊಟ ಮುಗಿಸಿ ಕೈ ತೊಳೆಯಲು ಹೊರಟಾಗ ಆ ಪೈಕಿ ಹುಡುಗನೊಬ್ಬ ಬೇಕೆಂದೇ ಸನ್ನಿಧಿ ಮತ್ತು ಕೀರ್ತನಾಳ ಮಧ್ಯದಲ್ಲಿ ಬಂದಾಗ ಅವನ ಉದ್ದೇಶವನ್ನು ಅರಿತ ಕೀರ್ತನಾ ಸನ್ನಿಧಿಯಿಂದ ದೂರ ಸರಿದು ತಮ್ಮಿಬ್ಬರ ಮಧ್ಯೆ ಅವನಿಗೆ ಹೋಗಲು ಜಾಗ ಮಾಡಿಕೊಟ್ಟಳು. ಸನ್ನಿಧಿಗೆ ಈಗ ತುಂಬಾ ಸಿಟ್ಟು ಬಂದಿತ್ತು. ಏನ್ರೀ ಸ್ವಲ್ಪ ಕೂಡ ಮ್ಯಾನರ್ಸ್ ಇಲ್ವಾ ನಿಮ್ಗೆ? ನಾವು ಕೈ ತೊಳೆಯೋಕೆ ಅಂತ ಹೋಗ್ತಾ ಇದ್ದೀವಿ, ನಮ್ಮಿಬ್ಬರ ಮಧ್ಯೆ ನೀವ್ಯಾಕೆ ಬರ್ತಾ ಇದ್ದೀರಾ? ಅಲ್ಲದೆ ಬೇಕು ಬೇಕು ಅಂತ ನಿಮ್ಮ ಎಂಜಲು ಕೈಯನ್ನ ನಮ್ಮ ಬಟ್ಟೆಗೆ ಉಜ್ಜುತ್ತಾ ಇದ್ದೀರಲ್ಲ, ನೀವು ಏನ್ಮಾಡ್ತಾ ಇದ್ದೀರಿ ಅಂತ ನಿಮಗೆ ಗೊತ್ತಿದ್ಯಾ ಅಥವಾ ಗೊತ್ತಿಲ್ಲದೆ ಮಾಡ್ತಾ ಇದ್ದೀರಾ ಎಂದು ರೇಗಿದಾಗ ಅವನ ಹಿಂದಿದ್ದ ಇಬ್ಬರು ಯುವಕರು ನಮ್ಮ ಹೀರೋಗೆ ಡೀಸೆಂಟಾಗಿರೋ ಹುಡುಗಿಯರನ್ನ ಕಂಡ್ರೆ ತುಂಬಾ ಇಷ್ಟ. ಇಲ್ಲಿ ಬಂದ ಹುಡುಗಿಯರ ಪೈಕಿ ನೀವಿಬ್ರೇ ತುಂಬಾ ಡೀಸೆಂಟ್ ಅಂತ ಗೊತ್ತಾಗಿರೋದಕ್ಕೆ ಅವನು ನಿಮ್ಮಿಬ್ಬರ ಹಿಂದೆ ಬಂದಿರೋದು. ನಿಮ್ಮಿಬ್ಬರಲ್ಲಿ ಅವನು ಯಾರನ್ನ ಸೆಲೆಕ್ಟ್ ಮಾಡ್ತಾನೋ ಅವರು ತುಂಬಾ ಅದೃಷ್ಟವಂತರು ಎಂದು ಹೇಳಿ ಅವನ ಚೇಲಾಗಳು ನಕ್ಕಾಗ ಸನ್ನಿಧಿ ಸಿಟ್ಟಿನಿಂದ ಅವರಿಬ್ಬರತ್ತ ಉರಿನೋಟ ಬೀರಿದಾಗ. ತನ್ನ ಆತ್ಮೀಯ ಗೆಳತಿ ಅವರೊಂದಿಗೆ ಜಗಳವಾಡುವುದು ಕೀರ್ತನಾಗೆ ಇಷ್ಟವಾಗಿರಲಿಲ್ಲ. ಅವಳು ಗೆಳತಿಯನ್ನು ಸಮಾಧಾನಿಸುವ ಉದ್ದೇಶದಿಂದ ಬಾರೇ ನಾವಿಬ್ರೂ ಅತ್ತ ಕಡೆ ಹೋಗೋಣ, ನಾಯಿ ಬೊಗಳುತ್ತೆ ಅಂದ್ರೆ ಸ್ವರ್ಗಲೋಕ ಹಾಳಾಗುತ್ತಾ? ಅವರು ಏನ್ ಬೇಕಾದ್ರೂ ಹೇಳಿಕೊಳ್ಳಿ, ನಾವು ನಮ್ಮ ಪಾಡಿಗೆ ಸುಮ್ಮನೆ ಇದ್ದುಬಿಡೋಣ ಎಂದು ಗೆಳತಿಯ ಕಿವಿಯ ಬಳಿ ಪಿಸುದನಿಯಲ್ಲಿ ಹೇಳುತ್ತಾ ಸಿಟ್ಟಿನಿಂದ ಸುಳಿನೋಟ ಬೀರುತ್ತಾ ನಿಂತಿದ್ದ ಗೆಳತಿಯ ಕೈಹಿಡಿದು ಎಳೆಯುತ್ತಾ ಮುಂದೆ ಹೋಗಿದ್ದಳು ಕೀರ್ತನಾ. ಈಗ ಸನ್ನಿಧಿಗೂ ಗೆಳತಿ ಹೇಳಿದ್ದು ಸರಿ ಎನಿಸಿ ಅಲ್ಲಿಂದ ಮುಂದಕ್ಕೆ ಹೊರಟಿದ್ದಳು. ಅವರಿಬ್ಬರು ಅಲ್ಲಿಂದ ಅತ್ತ ಹೋದಾಗ ನಾವಿಬ್ಬರೇ ಈ ಪ್ರಪಂಚದಲ್ಲಿರುವ ಅತಿ ಸುಂದರಿಯರು ಅಂತ ಅವರಿಬ್ಬರಿಗೂ ತುಂಬಾ ಜಂಬ ಕಣೇ, ಈ ಹುಡುಗ್ರು ಸರಿಯಾಗಿದ್ದಾರೆ, ನಾವು ಫ್ರೀಯಾಗಿದ್ದೀವಿ ನಮ್ ಜೊತೆ ಮಾತಾಡಿ ಅಂತ ಹೇಳಿದ್ರೆ ಅವರಿಬ್ಬರ ಹಿಂದೆ ಹೋಗ್ತಾ ಇದ್ದಾರೆ. ತಾವು ಆಗಿನಿಂದ ಪ್ರಯತ್ನಪಟ್ಟರೂ ತಮ್ಮನ್ನು ವಿಚಾರಿಸದೆ ಅವರ ಹಿಂದೆ ಹೋಗಿದ್ದಕ್ಕೆ ಅಸಮಾಧಾನವಾಗಿತ್ತು ಸುಮಾಗೆ. ತನ್ನ ಅಸಮಾಧಾನವನ್ನು ಸಾಧನಾ ಬಳಿ ಹೇಳಿಕೊಂಡಿದ್ದಳು.
ಅವರಿಬ್ರೂ ಶುದ್ಧ ಗುಗ್ಗು ಅಂತ ಇವರಿಗೆ ಇನ್ನೂ ಗೊತ್ತಿಲ್ಲ. ಗೊತ್ತಾದ್ಮೇಲೆ ಅವರು ನಮ್ಮನ್ನ ಹುಡುಕ್ಕೊಂಡು ಬರ್ತಾರೆ ಸುಮ್ನಿರು ಎಂದು ಗೆಳತಿಗೆ ಸಮಾಧಾನ ಹೇಳಿದಳು ಸಾಧನಾ. ಕೈ ತೊಳೆದಾದ ಬಳಿಕ ಕೀರ್ತನಾ ಮತ್ತು ಸನ್ನಿಧಿ ಇಬ್ಬರೂ ತಮಗೆಂದು ಮೀಸಲಾಗಿದ್ದ ಕೋಣೆಗೆ ಹೋಗಿ ಸೇರಿಕೊಂಡರು. ಆ ಸಾಧನಾ ಮತ್ತು ಸುಮಾ ಇಬ್ರೂ ಸರಿಯಾಗಿಲ್ಲ. ಹುಟ್ಟಿದ್ಮೇಲೆ ಇದುವರೆಗೂ ಹುಡುಗರನ್ನೇ ಕಾಣದವರ ತರ ಬಿಹೇವ್ ಮಾಡ್ತಾ ಇದ್ದಾರೆ ಗೆಳತಿಯ ಬಳಿ ಹೇಳಿದಳು ಸನ್ನಿಧಿ. ಅದು ನಿಂಗೆ ಈಗ ಗೊತ್ತಾಗಿರೋದು. ಅವರಿಬ್ರನ್ನ ನಾನು ಈವಾಗಿಂದ ನೋಡ್ತಾ ಇಲ್ಲ. ಏಯ್ತ್ ಸ್ಟ್ಯಾಂಡರ್ಡ್ನಿಂದ ನೋಡ್ತಾ ಇದೀನಿ. ನಾನು ಹೋಗಿರುವ ಸ್ಕೂಲ್ಗೆ ಅವರು ಬಂದಿರೋದು. ಅವರಿಬ್ರೂ ಯಾವತ್ತೂ ಸರಿಹೋಗುವ ಜಾತಿನೇ ಅಲ್ಲ. ಆ ವಿಷಯ ಹಾಗಿರ್ಲಿ, ನಿನ್ನ ಬ್ರೇಸ್ಲೆಟ್ ತುಂಬಾ ಚೆನ್ನಾಗಿದೆ. ಎಲ್ಲಿಂದ ತಗೊಂಡಿರೋದು ಎಂದು ಗೆಳತಿಯನ್ನು ವಿಚಾರಿಸಿದಳು ಕೀರ್ತನಾ. ಅದು ಈ ವರ್ಷದ ಬರ್ತ್ಡೇಗೆ ವೇದಾಂತ್ ನಂಗೆ ಗಿಫ್ಟ್ ಮಾಡಿರೋದು. ತನಿಷ್ಕ್ ಜ್ಯುವೆಲ್ಲರಿಯಿಂದ ತಗೊಂಡಿರೋದು ಅಂತ ಹೇಳಿದ್ದ. ಹೌದು ಕೀರ್ತನಾ, ಈ ಪ್ಯಾಟರ್ನ್ ತುಂಬಾ ಚೆನ್ನಾಗಿದೆ. ನಂಗೂ ತುಂಬಾ ಇಷ್ಟ ಆಯಿತು ಎಂದು ಗೆಳತಿಯ ಬಳಿ ಹೇಳುವಾಗ ಅವಳ ಕಣ್ಣುಗಳು ಅರಳಿದ್ದು ಕೀರ್ತನಾಳ ಗಮನಕ್ಕೆ ಬಂದಿತ್ತು. ಗೆಳತಿಯ ತುಟಿಯಂಚಿನಲ್ಲಿ ನಸುನಗು ಕಂಡು ಕೀರ್ತನಾ ಹೇಳಿದಳು, ನೋಡು ವೇದಾಂತ್ ಹೆಸರು ಬರುತ್ತಲೇ ನಿನ್ನ ಮುಖ ಅರಳಿದೆ. ವೇದಾಂತ್ನ ಸೆಲೆಕ್ಷನ್ ಅಂದ್ಮೇಲೆ ಕೇಳ್ಬೇಕಾ? ತುಂಬಾ ಚೆನ್ನಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಮತ್ತೆ ನಿಮ್ಮ ಮನೆಯಲ್ಲಿ ಅವನು ಈ ಬ್ರೇಸ್ಲೆಟ್ ಗಿಫ್ಟ್ ಕೊಟ್ಟಿರೋದನ್ನ ಹೇಳಿದ್ದೀಯಾ? ನಾನು ಯಾಕೆ ಕೇಳ್ತೀನಿ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮಿಬ್ಬರ ವಿಚಾರ ನಿಮ್ಮಪ್ಪ ಅಮ್ಮಂಗೆ ಗೊತ್ತಿಲ್ಲ ಅಲ್ವಾ ಗೆಳತಿಯನ್ನು ವಿಚಾರಿಸಿಕೊಂಡಳು ಕೀರ್ತನಾ. ಹೌದು ಕಣೇ, ನಮ್ಮಪ್ಪನ್ ಮುಂದೆ ಹೇಳೋ ಧೈರ್ಯ ನಂಗೆ ಇಲ್ಲ. ಬರ್ತ್ಡೇ ದಿನ ವೇದಾಂತ್ ನನ್ನ ಕೈಗೆ ಈ ಬ್ರೇಸ್ಲೆಟ್ ಕಟ್ಟಿದ್ದ. ಅದೇ ದಿನ ಕೈಯಿಂದ ತೆಗೆಯೋಕೆ ನಂಗೆ ಮನಸಾಗದೆ ಹಾಗೇ ಮನೆಗೆ ಬಂದಿದ್ದೆ. ಕಾಲೇಜ್ ಹತ್ತಿರದಿಂದ ನಮ್ಮಣ್ಣನೇ ಮನೆಗೆ ಕರ್ಕೊಂಡ್ ಬಂದಿದ್ದ. ಮನೆ ಒಳಗೆ ಬಂದಾಗ ಅಮ್ಮನಿಗೆ ಮೊದಲು ಕಾಣಿಸಿದ್ದೇ ನನ್ನ ಕೈಯಲ್ಲಿದ್ದ ಬ್ರೇಸ್ಲೆಟ್. ನನ್ನ ಹತ್ರ ಯಾರು ಕೊಟ್ಟಿದ್ದು, ಎಲ್ಲಿಂದ ತಗೊಂಡಿದ್ದು, ನೋಡಿದ್ರೆ ಚಿನ್ನದ ಬ್ರೇಸ್ಲೆಟ್ ತರ ಕಾಣಿಸುತ್ತೆ, ಅಷ್ಟು ದುಡ್ಡು ನಿನಗೆಲ್ಲಿಂದ ಬಂತು ಅಂತ ವಿಚಾರಿಸೋಕೆ ಶುರು ಮಾಡಿದ್ರು. ಅಮ್ಮಂಗೆ ನನ್ಮೇಲೆ ಸಂಶಯ ಬಂದಿದೆ. ಸುಳ್ಳು ಹೇಳೋಕೆ ಸಾಧ್ಯ ಆಗ್ತಿಲ್ಲ. ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನನ್ನ ಸಹಾಯಕ್ಕೆ ನಮ್ಮಣ್ಣ ಬಂದಿದ್ದ. ಇವತ್ತು ಅವಳ ಬರ್ತ್ಡೇ ಅಲ್ವಾ ಅಮ್ಮ, ಅದಕ್ಕಾಗಿ ಗಿಫ್ಟ್ ಕೊಡಿಸಿ ಕರ್ಕೊಂಡ್ ಬಂದೆ ಅಂತ ಹೇಳಿದ. ನಮ್ಮಣ್ಣ ಅಂತೂ ತುಂಬಾ ಜಾಣ. ಗಿಫ್ಟ್ ಕೊಡಿಸಿ ಕರ್ಕೊಂಡ್ ಬಂದೆ ಅಂದ. ಯಾರ ಕೈಯಲ್ಲಿ ಗಿಫ್ಟ್ ಕೊಡಿಸಿದ್ದು ಅಂತ ಹೇಳಿಲ್ಲ. ಅವನ ಉತ್ತರದಲ್ಲಿದ್ದ ದ್ವಂದ್ವಾರ್ಥ ನಮ್ಮಮ್ಮಂಗೆ ಗೊತ್ತಾಗ್ಲಿಲ್ಲ ಪಾಪ. ಅಮ್ಮ ಅಣ್ಣನೇ ಈ ಗಿಫ್ಟ್ ಕೊಡಿಸಿದ್ದು ಅಂತ ಅನ್ಕೊಂಡಿದ್ದಾರೆ. ನಮ್ಮಣ್ಣ ಅಂತೂ ಪ್ರಳಯಾಂತಕ. ಯಾವ ಸಂದರ್ಭವನ್ನು ಬೇಕಾದರೂ ತನಗೆ ಸರಿಹೋಗುವ ಹಾಗೆ ಮಾಡೋದ್ರಲ್ಲಿ ನಿಸ್ಸೀಮ. ಅಂತೂ ನೀನು ದುಡ್ಡು ಕೂಡಿಡೋಕೆ ಶುರು ಮಾಡಿದ್ಯಲ್ಲ, ದೇವರು ನಿಂಗೆ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ. ನಂಗಂತೂ ತುಂಬಾ ಸಂತೋಷ ಆಯ್ತು ಅಂತ ಅಮ್ಮ ಸಂತೋಷಗೊಂಡಿದ್ದರು. ಬಳಿಕ ಅಮ್ಮ ಮಾತು ಬದಲಾಯಿಸಿದ್ರು, ನಿಜವಾಗ್ಲೂ ಅಣ್ಣಂಗೆ ಅದು ವೇದಾಂತ್ ಕೊಡಿಸಿದ್ದು ಅಂತ ಆಗ ಗೊತ್ತಿರ್ಲಿಲ್ಲ. ಆಮೇಲೆ ನನ್ಹತ್ರ ಕೇಳಿ ತಿಳ್ಕೊಂಡಿದ್ದ ಅಂದಿನ ಘಟನೆಯನ್ನು ನೆನೆಸಿಕೊಂಡು ಗೆಳತಿಯ ಬಳಿ ವಿವರಿಸಿ ಹೇಳುತ್ತಿದ್ದಳು ಸನ್ನಿಧಿ. ನೀನು ವೇದಾಂತ್ನ ನೆನಪು ಮಾಡಿದ್ದೀಯಾ. ಆಗ ಇಲ್ಲಿಗೆ ಬಂದ್ಮೇಲೆ ಅವನಿಗೆ ಒಂದು ಮೆಸೇಜ್ ಕೂಡ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಪಾಪ ಕಾಯ್ತಾ ಇದ್ದಾನೇನೋ. ಅವನಿಗೊಂದು ಸಂದೇಶ ಕಳುಹಿಸ್ತೀನಿ ಎಂದು ಹೇಳಿದಾಗ ಕೀರ್ತನಾ, ಅದರ ಬದಲು ಡೈರೆಕ್ಟಾಗಿ ಕಾಲ್ ಮಾಡು. ನಾನು ವಾಶ್ರೂಮ್ಗೆ ಹೋಗಿ ಈ ಮುಖ ಅಲಂಕಾರ ಎಲ್ಲ ತೊಳ್ಕೊಂಡ್ ಬರ್ತೀನಿ ಎಂದು ಹೇಳಿ ವಾಶ್ರೂಮ್ನತ್ತ ಹೊರಟಳು. ಸನ್ನಿಧಿಗೆ ಈಗ ಏಕಾಂತ ಸಿಕ್ಕಿತ್ತು. ಅವಳು ಕಾಲ್ ಮಾಡಿದಾಗ ಅವಳ ಕಾಲ್ಗಾಗಿಯೇ ಕಾದಿದ್ದವನಂತೆ ವೇದಾಂತ್ ತಕ್ಷಣವೇ ಕಾಲ್ ಸ್ವೀಕರಿಸಿದ್ದ.
ಹಾಯ್ ಸಾನು, ಹೇಗಾಯ್ತು ಫಂಕ್ಷನ್? ಊಟ ಆಯ್ತಾ? ಈಗ ಎಲ್ಲಿದ್ದೀಯಾ ಎಂದು ಕೇಳಿದಾಗ ಸನ್ನಿಧಿ, ವೇದಾಂತ್ I miss you ಎಂದು ಹೇಳುವಾಗ ಅವಳ ಗಂಟಲು ಗದ್ಗದಿತವಾಗಿದ್ದನ್ನು ಕಂಡು, I miss you two ಚಿನ್ನ. ಯಾಕ್ ಸಾನು, ಏನಾಯ್ತು? ನನ್ನ ಪ್ರಶ್ನೆಗೆ ಉತ್ತರ ಬರ್ಲಿಲ್ಲ. ನಿನ್ನ ವಾಯ್ಸ್ ಕೇಳಿದ್ರೆ ತುಂಬಾ ಬೇಜಾರಲ್ಲಿದ್ದೀಯಾ ಅನ್ಸುತ್ತೆ. ಏನಾದ್ರೂ ಪ್ರಾಬ್ಲಮ್ ಆಯ್ತಾ? ಹಾಗೇನಾದ್ರೂ ಆದ್ರೆ ಹೇಳು, ನಾನು ತಕ್ಷಣನೇ ಹೊರಟು ಬಂದ್ಬಿಡ್ತೀನಿ. ಅಲ್ಲಿ ಏನಾಯ್ತು ಅಂತ ನನ್ನ ಹತ್ರ ಹೇಳು ಎಂದು ಕಕ್ಕುಲತೆಯಿಂದ ವಿಚಾರಿಸಿಕೊಂಡಾಗ ಅವಳ ದುಃಖ ಇನ್ನೂ ಹೆಚ್ಚಾಗಿತ್ತು. ಒಂದು ನಿಮಿಷ ದೀರ್ಘ ಮೌನದ ಬಳಿಕ ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು ಸನ್ನಿಧಿ, ನಂಗೇನೂ ತೊಂದರೆ ಆಗಿಲ್ಲ ವೇದಾಂತ್. ಆದ್ರೆ ಮನೆಯವರನ್ನ ಬಿಟ್ಟು ಮೊದ್ಲ ಬಾರಿ ಒಬ್ಳೇ ಬಂದಿದ್ದೀನಲ್ಲ, ಯಾಕೋ ಗೊತ್ತಿಲ್ಲ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇದೆ. ನೀನಾಗ ನನ್ನ ಜೊತೆಗೆ ಇದ್ದಷ್ಟು ಹೊತ್ತು ಏನೂ ಅನ್ನಿಸ್ತಾ ಇರ್ಲಿಲ್ಲ. ಯಾಕೋ ಗೊತ್ತಿಲ್ಲ ಈಗ ನಿನ್ನ ನೆನಪು ತುಂಬಾ ಕಾಡ್ತಾ ಇದೆ. ನಂಗಿಲ್ಲಿ ಬೇರೇನೂ ತೊಂದರೆಯಿಲ್ಲ. ನಿನ್ನ ವಾಯ್ಸ್ ಕೇಳಿದಾಗ ನಂಗೆ ನನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಸದ್ಯ ಈಗ ನಾನಿಲ್ಲಿ ಒಬ್ಬಳೇ ಇದ್ದೀನಿ. ಇನ್ಯಾವ ಕ್ಷಣದಲ್ಲಾದ್ರೂ ಕೀರ್ತನಾ ವಾಶ್ರೂಮ್ನಿಂದ ಬರಬಹುದು ಎಂದು ವೇದಾಂತ್ ಬಳಿ ಹೇಳಿಕೊಂಡಳು. ಅಷ್ಟೇನಾ? ನೀನು ಅತ್ತಿದ್ದು ನೋಡಿ ನಾನು ತುಂಬಾ ಗಾಬರಿಯಾಗಿಬಿಟ್ಟಿದ್ದೆ. ನಂಗೂ ನಿನ್ನ ಬಿಟ್ಟು ಬರುವಾಗ ತುಂಬಾ ಬೇಜಾರಾಯ್ತು. ಹೇಗೂ ನೀನು ನಾಳೆ ಮದುವೆ ಮುಗಿಸ್ಕೊಂಡು ಬರ್ತೀಯಲ್ಲ, ಆಮೇಲೆ ನಾವಿಬ್ರೂ ಮೀಟ್ ಆಗೋಣ. ಅಷ್ಟರಲ್ಲಿ ಬಾತ್ರೂಮ್ನ ಡೋರ್ ತೆಗೆದ ಸದ್ದಾಗುತ್ತಲೇ ಸನ್ನಿಧಿ ಜಾಗೃತಳಾದಳು. Good night, sweet dreams Vedant ಎಂದು ಹೇಳಿದಾಗ ಅವನು ಅವಳಿಗೆ ಗುಡ್ ನೈಟ್ ಹೇಳಿ ಕರೆ ಸ್ಥಗಿತಗೊಳಿಸಿದ್ದ. ಅವಳ ಉಳಿದ ಗೆಳತಿಯರು ಬರುವಾಗ ಬಟ್ಟೆ ಬದಲಾಯಿಸಿ ಮಲಗಲು ರೆಡಿಯಾಗಿದ್ದರು ಕೀರ್ತನಾ ಮತ್ತು ಸನ್ನಿಧಿ. ಸದ್ಯ ಉಳಿದ ಗೆಳತಿಯರ ಕೈಯಲ್ಲಿ ಸಿಕ್ಕಿಹಾಕಿಕೊಂಡು ಅವರ ಅಪಹಾಸ್ಯಕ್ಕೆ ಗುರಿಯಾಗಲಿಲ್ಲವಲ್ಲ ಎಂದು ಸಮಾಧಾನವಾಯಿತು ಸನ್ನಿಧಿಗೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.